ಆತ್ಮೀಯ ಸ್ಪರ್ಧಾ ಮಿತ್ರರೇ, 2015ರ ಹಿಂದಿನ ಅವಧಿಯಲ್ಲಿ ಗಣಿತ ವಿಷಯದ ಬಗ್ಗೆ ನೋಡಿದ್ದೇವೆ. ಈಗ ಎನ್ವೈರ್ಮೆಂಟಲ್ ಸೈನ್ಸ್ ಪರಿಸರ ಅಧ್ಯಯನವನ್ನು ನೋಡೋಣ. ಹಾಗಾದರೆ ಪೋಷಕರು ಮತ್ತು ಅವರ ಮಕ್ಕಳು ಒಂದೇ ಮನೆಯಲ್ಲಿ ವಾಸಿಸುತ್ತಿದ್ದರೆ ಆ ಕುಟುಂಬವನ್ನು ಹೀಗೆ ಕರೆಯಬಹುದು. ಆ ಕುಟುಂಬವನ್ನು ನಾವು ಅವಿಭಕ್ತ ಕುಟುಂಬ ಅಂತ ಕರಿತಾ ಇದ್ದೇವೆ. ಇಲ್ಲಿ ಪೋಷಕರು ಅನ್ನೋ ಬದಲಿ ತಂದೆ ತಾಯಿ ಅಷ್ಟ ಅಂದಿದಪ್ಪ ಅಂದರೆ ನಾವು ವಿಭಕ್ತ ಕುಟುಂಬ ಅಂತಲೂ ಕರಿಬೋದು. ಇಲ್ಲಿ ಪೋಷಕರು ಮತ್ತು ಅವರ ಪೋಷಕರು ಮಕ್ಕಳು ಒಂದೇ ಮನೆಯಲ್ಲಿ ವಾಸಿಸುತ್ತಿದ್ದಾರೆ ಅಂದರೆ ಅವಿಭಕ್ತ ಕುಟುಂಬ. ಬರೇ ಪೋಷಕರು ಅಂದರೆ ಅಟ್ಟೆ ತಂದೆ ತಾಯಿ ಮತ್ತು ಮಕ್ಕಳು. ನೆಕ್ಸ್ಟ್, ಜೀವನ ನಿರ್ವಹಣೆಗಾಗಿ ಒಬ್ಬ ವ್ಯಕ್ತಿಯು ನಿರ್ದಿಷ್ಟ ಕೌಶಲ್ಯದೊಂದಿಗೆ ದೀರ್ಘಕಾಲದವರೆಗೆ ಮಾಡುವ ಕೆಲಸ ಯಾವುದಪ್ಪ ಅಂದರೆ ಉದ್ಯೋಗ. ಯಾವುದ್ರಿ? ಉದ್ಯೋಗ. ವೈಯಕ್ತಿಕವಾಗಿ ಹಾಗೂ ಗುಂಪುಗಳೆರಡರಲ್ಲಿಯೂ ಆಡಬಹುದಾದ ಆಟವೇ ಯಾವುದಪ್ಪ ಅಂದರೆ ಶಟಲ್. ವೈಯಕ್ತಿಕವಾಗಿ ಹಾಗೂ ಗುಂಪುಗಳೆರಡನ್ನು, ವಾಲಿಬಾಲ್ ಗುಂಪು ಅಷ್ಟೇ ಆಡಕ್ಕೆ ಬರ್ತದೆ, ಚೆಸ್ ವೈಯಕ್ತಿಕ ಅಷ್ಟೇ ಆಡಕ್ಕೆ ಬರ್ತದೆ, ಕಬಡ್ಡಿ ಗುಂಪು ಅಷ್ಟೇ ಆಡಕ್ಕೆ ಬರ್ತದೆ. ಹಾಗಾದರೆ ಯಾವುದಪ್ಪ ಅಂದರೆ ಶಟಲ್ ಆಗಿದೆ. ಕೆಳಗಿನವುಗಳನ್ನು ಹೊಂದಿಸಿ ಮತ್ತು ಸರಿ ಉತ್ತರವನ್ನು ಆಯ್ಕೆ ಮಾಡಿ ಅಂತ ಹೇಳ್ತಿದ್ದ ನಾವು. ಕೆಳಗಿನವನ್ನು ಹೊಂದಿಸಿ ಸರಿ ಉತ್ತರವನ್ನು ಆಯ್ಕೆ ಮಾಡಿ. ನೋಡ್ರಿ, ಗಗನಚುಂಬಿ ನಗರ ಪ್ರದೇಶದ ಮನೆಯಾಗಿದೆ. ಹಾಗಾದರೆ ಒಂದನೇದು ಮೂರನೇದು, ಇಲ್ಲಿ ನೋಡಿದಾಗ ಒಂದನೇದು ಮೂರನೇದು ಅಂದರೆ ಎರಡನೇದಿದೆ. ಸೊ ಸರಿಯಾದ ಉತ್ತರ ಯಾವುದು? ಎರಡನೇದು. ಇಗ್ಲೂಗಳನ್ನು ನೋಡಿದಾಗ ಧ್ರುವೀಯ ಪ್ರದೇಶಗಳಲ್ಲಿರುವ ಮನೆಗಳು. ಕಚ್ಚಾ ಮನೆಯನ್ನು ನೋಡಿದಾಗ ಗ್ರಾಮೀಣ ಪ್ರದೇಶದಲ್ಲಿನ ಮನೆಗಳು. ದೋಣಿಯ ಮನೆಯನ್ನು ನೋಡಿದಾಗ ಉಳಿದ ಒಂದೇ ಆಪ್ಷನ್ ಯಾವುದು? ಸರೋವರದ ಮೇಲೆ ನಿರ್ಮಿತ ಮನೆಗಳು. ದೇಹವರ್ಧಕಗಳು ಇವಾಗಿವೆ. ದೇಹವರ್ಧಕಗಳು ಇವಾಗಿವೆ. ಯಾವಾಗಿವೆ? ಪ್ರೋಟೀನ್ಗಳಾಗಿವೆ. ಯಾವಾಗಿವೆ? ಪ್ರೋಟೀನ್ಗಳಾಗಿವೆ. ಕೆಳಗಿನವುಗಳನ್ನು ಹೊಂದಿಸಿ ಮತ್ತು ಸರಿಯಾದ ಉತ್ತರವನ್ನು ಆಯ್ಕೆ ಮಾಡಿ ಅಂತ ಹೇಳ್ತಿದ್ದಾನೆ. ನೋಡ್ರಿ, ಕಾರ್ಬೋಹೈಡ್ರೇಟ್ಸ್ಗಳು ಅಂದಾಗ ನಾವೆಲ್ಲ ಮೋನೋಸಕ್ರೈಡ್ಗಳು ಅಂತ ಹೋಗ್ತಾ ಇದ್ದಾವೆ. ಮೋನೋಸಕ್ರೈಡ್ಗಳು. ಸೊ ಹೀಗಾಗಿ ಇಲ್ಲೊಂದಿದೆ, ಇಲ್ಲೊಂದಿದೆ, ಎರಡಿದೆ, ನೋಡ್ಕೊಳ್ಳೋಣ. ನೆಕ್ಸ್ಟ್ ಅದಾದಮೇಲೆ ಪ್ರೋಟೀನ್ಗಳು ಅಂತ ಹೋದಾಗ ಅಮೈನೋ ಆಮ್ಲಗಳು ಆಗುತ್ತೆ. ಹೀಗಾಗಿ ಸರಿಯಾದ ಉತ್ತರ ಯಾವುದು ಅಂದ್ರೆ ಆಪ್ಷನ್ 4. ಕಾರ್ಬೋಹೈಡ್ರೇಟ್ಸ್ಗಳು ಮೊನೊಸ್ಯಾಕರೈಡ್ಗಳು, ಪ್ರೋಟೀನ್ಗಳು ಅಮೈನೋ ಆಮ್ಲಗಳು, ಲಿಪಿಡ್ಗಳು ಕೊಬ್ಬು ಮತ್ತು ಎಣ್ಣೆ, ಡೈಸ್ಯಾಕರೈಡ್ಗಳು ಲ್ಯಾಕ್ಟೋಸ್. ಸೊ ಹೀಗಾಗಿ ಸರಿಯಾದ ಉತ್ತರ ಆಪ್ಷನ್ 4.
ನೆಕ್ಸ್ಟ್, ದೇಹದಲ್ಲಿ ನೀರನ್ನು ಹಿಡಿದಿಡುವ ಇದು ಸಹಾಯ ಮಾಡುತ್ತದೆ. ಯಾವುದಪ್ಪ ಅಂದ್ರೆ ನಾರು ಪದಾರ್ಥಗಳು ಸಹಾಯ ಮಾಡುತ್ತವೆ. ಯಾವುದ್ರಿ? ನಾರು ಪದಾರ್ಥಗಳು ಸಹಾಯ ಮಾಡುತ್ತವೆ. ನೆಕ್ಸ್ಟ್, ವಿಟಮಿನ್ ಮತ್ತು ಖನಿಜಗಳು ಅಂತ ಕೇಳ್ತಿದ್ದಾನೆ. ವಿಟಮಿನ್ ಮತ್ತು ಖನಿಜಗಳಾದವು ಯಾವ್ಯಾವಪ್ಪ ಅಂದರೆ ದೇಹ ನಿಯಂತ್ರಕಗಳು, ದೇಹ ನಿಯಂತ್ರಕಗಳು ಅಂತ ಕರೀತಾ ಇದ್ದಾವೆ. ಎಸ್, ಅದಾದಮೇಲೆ ಮಿಶ್ರಾಹಾರಿ ಗುಂಪಿಗೆ ಸೇರಿಸಿರುವ ಪ್ರಾಣಿ ಯಾವುದು? ಸೊ ಎರಡನೇದ್ದು ಬೆಕ್ಕು. ಮಿಶ್ರಾಹಾರಿ ಗುಂಪಿಗೆ ಸೇರಿರುವ ಪ್ರಾಣಿ ಯಾವುದು? ಬೆಕ್ಕು. ಎಸ್, ಅದಾದಮೇಲೆ ನೆಕ್ಸ್ಟ್ ಪ್ರಶ್ನೆ ನೋಡೋಣ. ಕೆಳಗಿನವುಗಳನ್ನು ಹೊಂದಿಸಿ ಬರೆಯಿರಿ ಅಂತ ಹೇಳ್ತಿದ್ದಾನ. ಕೆಳಗಿನವುಗಳನ್ನು ಹೊಂದಿಸಿ ಬರೆದಾಗ ಆನೆ ಅರಣ್ಯವಾಸಿ, ಪ್ಯಾಂಗೋಲಿನ್ ಮರುಭೂಮಿವಾಸಿ, ಮಿಡತೆ ಯಾವುದಪ್ಪ ಅಂದರೆ ಹುಲ್ಲುಗಾವಲು ಆವಾಸಿ, ಸ್ಪಂಜು ಪ್ರಾಣಿ ಅಳಿವೆ ಆವಾಸ. ಸೊ ಹೀಗಾಗಿ ಸರಿಯಾದ ಉತ್ತರ ಯಾವುದಂದ್ರೆ ಆಪ್ಷನ್ 3, ಆಪ್ಷನ್ 3. ಉಭಯಚರ ಪ್ರಾಣಿಗೆ ಉದಾಹರಣೆ, ಉಭಯಚರ ಪ್ರಾಣಿಗೆ ಉದಾಹರಣೆ ಯಾವುದಪ್ಪ ಅಂದರೆ ಕಪ್ಪೆ. ನೆಕ್ಸ್ಟ್, ವಾಯುಮಂಡಲದಲ್ಲಿ ಕಂಡುಬರುವ ಈ ಅನಿಲಗಳ ಹಸಿರುಮನೆ ಪರಿಣಾಮಕ್ಕೆ ಕಾರಣವಾಗಿದೆ. ಯಾವ್ಯಾವಪ್ಪ ಅಂದರೆ ಮೀಥೇನ್, ಇಂಗಾಲದ ಡೈಆಕ್ಸೈಡ್, ನೀರಾವಿ. ಸರಿಯಾದ ಉತ್ತರ ಯಾವುದಪ್ಪ ಅಂದರೆ ಆಪ್ಷನ್ 3 ಆಗಿದೆ, ಆಪ್ಷನ್ 3 ಆಗಿದೆ. ಓಜೋನ್ ಮಂಡಲವು ಇರುವ ಎತ್ತರ, ಓಜೋನ್ ಮಂಡಲವು ಇರುವ ಎತ್ತರ ಯಾವುದಪ್ಪ ಅಂದರೆ ಭೂಮಿ ಮೇಲ್ಮೈ 20ರಿಂದ 26 ಕಿಲೋಮೀಟರ್, 20ರಿಂದ 26 ಕಿಲೋಮೀಟರ್. ನೆಕ್ಸ್ಟ್, ಪರಿಸರ ಮತ್ತು ಅರಣ್ಯಗಳ ಸಚಿವಾಲಯದ ಸಹಕಾರದಿಂದ ಪರಿಸರ ಶಿಕ್ಷಣ ಕೇಂದ್ರವು ಸ್ಥಾಪನೆಗೊಂಡಿರುವುದು ಎಲ್ಲಪ್ಪ ಅಂದರೆ ಅಹಮದಾಬಾದ್ನಲ್ಲಿ. ಎಲ್ರಿ? ಅಹಮದಾಬಾದ್ನಲ್ಲಿ. ಕಲಿಕೆಗೆ ಸಂಬಂಧಿಸಿದಂಥ ಈ ಹೇಳಿಕೆ ಸಮಂಜಸವಾದದ್ದು ಯಾವುದಪ್ಪ ಅಂದರೆ ನೋಡಿದಾಗ ಸಕಾರಾತ್ಮಕವಾದ ಭಾವನೆಗಳೊಂದಿಗೆ ಸಮಾಧಾನಕರವಾದ ಪರಿಸರದಲ್ಲಿ ಉಂಟಾಗುವ ಕಲಿಕೆಯು ಪರಿಣಾಮಕಾರಿಯಾಗಿರುತ್ತದೆ. ಭಾವನೆಗಳು ಸಕಾರಾತ್ಮಕವಾಗಿರಬೇಕು, ಸಮಾಧಾನಕರವಾಗಿರಬೇಕು, ಪರಿಸರದಲ್ಲಿ ಉಂಟಾಗುವ ಕಲಿಕೆ ಪರಿಣಾಮಕಾರಿಯಾಗಿರುತ್ತೆ.
ನೆಕ್ಸ್ಟ್, ಕಪ್ಪೆ ಮತ್ತು ಕೀಟಗಳನ್ನು ಹಿಡಿದು ತಿನ್ನುವ ನೆಪತಿಸ್ ಸಸ್ಯವು ಕಂಡುಬರುವುದು ಎಲ್ಲಪ್ಪ ಅಂದರೆ ಮೇಘಾಲಯದಲ್ಲಿ. ಎಲ್ಲಿ? ಮೇಘಾಲಯದಲ್ಲಿ. ಇದು ಪರಿಸರ ವಿಜ್ಞಾನದ ಅಧ್ಯಯನದ ಪ್ರಮುಖ ಉದ್ದೇಶವಲ್ಲ. ಮುಖ್ಯ ಪರಿಕಲ್ಪನೆ, ಪದಗಳು ಮತ್ತು ವ್ಯಾಖ್ಯಾನಗಳನ್ನು ಪರೀಕ್ಷೆಗಾಗಿ ನೀಡುವುದು ಇದು ಅಲ್ಲೇ ಅಲ್ಲ ಪರಿಸರ ಅಧ್ಯಯನದ ಮುಖ್ಯ ಉದ್ದೇಶ. ಇದು ಪರಿಸರ ವಿಜ್ಞಾನದ ಬೋಧನಾ ವಿಜ್ಞಾನವಲ್ಲ. ಬೋಧನಾ ವಿಜ್ಞಾನವಲ್ಲ. ಯಾವುದಪ್ಪ ಅಂದರೆ ಪುನರಾವರ್ತನೆ ಎಂಬುದು. ನೆಕ್ಸ್ಟ್ ನೋಡಿದಾಗ ಹೊಂದಿಸಿ ಬರೆಯೋ ರೀತಿ ಸಾಮಾಜಿಕ ಮೌಲ್ಯ ಯಾವುದಪ್ಪ ಅಂದರೆ ನೆರೆಹೊರೆಯವರೊಂದಿಗೆ ಹೊಂದಾಣಿಕೆ ಮಾಡುವುದು. ವೈಜ್ಞಾನಿಕ ಮೌಲ್ಯ ಒತ್ತಡ ನಿರ್ವಹಣೆ ಮಾಡುವುದು. ನಾಗರಿಕರ ಮೌಲ್ಯ ಸಹಕಾರದ ಪ್ರಜ್ಞಾವಂತಿಕೆ ಇರಬೇಕು. ಸಾಂಸ್ಕೃತಿಕ ಮೌಲ್ಯ ಪರಂಪರೆ ಮತ್ತು ಸಂಪ್ರದಾಯ. ಸೊ ಸರಿಯಾದ ಉತ್ತರ ಯಾವುದು ಅಂದರೆ ಆಪ್ಷನ್ 3 ಆಗಿದೆ. ನಿರಂತರ ಮತ್ತು ಸಾಮಗ್ರಿ ಮೌಲ್ಯಮಾಪನವನ್ನು ಶಾಲೆಗಳಲ್ಲಿ ಜಾರಿಗೊಳಿಸಬೇಕು ಏಕೆಂದರೆ ಯಾಕಪ್ಪ ಅಂದರೆ ಕಲಿಕಾದಾರನ ಎಲ್ಲ ಆಯಾಮಗಳನ್ನು ಮತ್ತು ಸಾಮರ್ಥ್ಯಗಳನ್ನು ಮೌಲ್ಯೀಕರಿಸಿದ ವಿಸ್ತೃತಗೊಳಿಸುತ್ತದೆ. ಸೊ ಸರಿಯಾದ ಉತ್ತರ ಯಾವುದು ಅಂದ್ರೆ ಆಪ್ಷನ್ 1. ಓಜೋನ್ ದಿನವನ್ನು ಆಚರಿಸುವಂತಹ ದಿನ ಯಾವುದು ಅಂತ ಕೇಳ್ತಿದ್ದಾನೆ ರೀ. ಓಜೋನ್ ದಿನವನ್ನು ಆಚರಿಸುವಂತಹ ದಿನ ಯಾವುದಪ್ಪ ಅಂದರೆ ಜೂನ್ 5. ನೆಕ್ಸ್ಟ್, ಅವಸಾನದ ಅಂಚಿನಲ್ಲಿರುವ ಸಸ್ಯ ಮತ್ತು ಪ್ರಾಣಿಗಳ ಸಂಕುಲಗಳ ಪರಸ್ಥಾನ ಸಂರಕ್ಷಣೆಯು ಇದರ ಮೂಲಕ ಸಾಧ್ಯ. ಜರ್ಮ್ ಪ್ಲಾಸ್ಮಾ ಬ್ಯಾಂಕ್ಗಳ ಮೂಲಕ ಸಾಧ್ಯವಾಗುತ್ತೆ. ಅರಣ್ಯವು ಜನರಿಂದ ಮತ್ತು ಜನರಿಗಾಗಿ ಎಂಬುದು ಸಂಬಂಧೀಕರಿಸುವುದು ಸಾಮಾಜಿಕ ಅರಣ್ಯ. ಯಾವುದ್ರಿ? ಸಾಮಾಜಿಕ ಅರಣ್ಯ. ಜೈವಿಕ ಅಡಚಣೆ ಮತ್ತು ಮಾನವನ ಮಧ್ಯ ಪ್ರವೇಶಿಸುವಿಕೆಯನ್ನು ಕಟ್ಟುನಿಟ್ಟಾಗಿ ನಿಷೇಧಿಸಿರುವುದು. ಕಟ್ಟುನಿಟ್ಟಾಗಿ ಯಾವುದಪ್ಪ ಅಂದರೆ ಮೌನ ಕಣಿವೆಯಲ್ಲಿ. ಮೌನ ಕಣಿವೆಯಲ್ಲಿ ಸಹಜ ಸನ್ನಿವೇಶದಲ್ಲಿ ನಡೆಯುವ ಮನಃಪೂರ್ವಕವಾದ ಉದ್ದೇಶಪೂರಿತ ಚಟುವಟಿಕೆಯ ಯೋಜನೆ ಹೀಗೆಂದು ವ್ಯಾಖ್ಯಾನಿಸಿದರು. ಯಾರಪ್ಪ ಅಂದ್ರೆ ಡಾಕ್ಟರ್ ವಿಲಿಯಂ H ಕಿಲ್ಪಾಟ್ರಿಕ್.
ನೆಕ್ಸ್ಟ್ ಪ್ರಶ್ನೆ ನೋಡಿದಾಗ, ವಿಜ್ಞಾನ ವಿಷಯದ ಪ್ರಶ್ನೆ ಪತ್ರಿಕೆಯಲ್ಲಿ ನೀಲಿ ನಕ್ಷೆಯು ತ್ರಿಆಯಾಮದಂತಿರಬೇಕು, ಮೂರು ಆಯಾಮದಂತಿರಬೇಕು. ರೈಟ್. ನೆಕ್ಸ್ಟ್ ಪ್ರಶ್ನೆ, ಸಂಕಲನ ಮೌಲ್ಯಮಾಪನಕ್ಕೆ ಇದು ಉದಾಹರಣೆ ಯಾವುದಪ್ಪ ಅಂದರೆ ವಾರ್ಷಿಕ ಪರೀಕ್ಷೆ. ಸಂಕಲನ ಮೌಲ್ಯಮಾಪನಕ್ಕೆ ಇದು ವಾರ್ಷಿಕ ಪರೀಕ್ಷೆ. ಜ್ಞಾನ ವಲಯಕ್ಕೆ ಸಂಬಂಧಿಸಿದ ನಿರ್ದಿಷ್ಟ ವಿಶ್ಲೇಷಣೆ ಯಾವುದ್ರಿ? ವಿಶ್ಲೇಷಣೆ. ಮೆದುಳು ಮೂಳೆ ರೋಗವು ಮುಖ್ಯವಾಗಿ ಇದರ ಕೊರತೆಯಿಂದ ಉಂಟಾಗುತ್ತದೆ. ವಿಟಮಿನ್ ಡಿ ಕೊರತೆಯಿಂದ ಉಂಟಾಗುತ್ತದೆ. ಮೃದ್ವಂಗಿಗಳಿಗೆ ಉದಾಹರಣೆ ಯಾವುದು? ಚೇಳು.